ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇವತ್ತು ಒಂಬತ್ತನೇ ತರಗತಿಯ ದೈಹಿಕ ಶಿಕ್ಷಣದ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗಾಗಿ ಪೋಸ್ಟನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಒಂದು ಪ್ರಾಕ್ಟೀಸ್ ಕ್ವಶನ್ ಪೇಪರನ್ನು ಹಾಕಿದ್ದೆ, ಭಾಳ ಜನ ಕೀ ಆನ್ಸರ್ನ ಕೇಳ್ತಿದ್ರಿ. ಸೊ ಇವತ್ತು ಮಂಡಳಿಯವರು ಬಿಟ್ಟಿರ್ತಕ್ಕಂಥ ದೈಹಿಕ ಶಿಕ್ಷಣದ ಪ್ರಶ್ನೆ ಪತ್ರಿಕೆ ಮೊದಲು ನೋಡೋಣ. ಕೀ ಆನ್ಸರ್ ಮತ್ತು ನೋಟ್ಸನ್ನು ಸಹಿತ ನಾನು ಏನು ಮಾಡ್ತೀನಿ, ಖಂಡಿತವಾಗಿ ಹಾಕ್ತೀನಿ, don't worry. So key answer ಕೊಡ್ತೀನಿ. ಸೊ ನಿಮ್ಮ ಎಲ್ಲ ಪಾಠದ ನೋಟ್ಸ್ಗಳನ್ನು ಸಹಿತ ಕೊಡ್ತೀನಿ. ಮ್ಯಾಕ್ಸಿಮಮ್ ಸೆವೆಂಟಿ ಮಾರ್ಕ್ಸ್ ಬರೋವರೆಗೂ ಕೂಡ ನಾನು ವಿಡಿಯೋಗಳನ್ನು ನಿಮಗೆ ಕೊಡ್ತೀನಿ. ಸೊ ಅದ್ರ ಬಗ್ಗೆ ಚಿಂತೆ ಬೇಡ. ಮೊದಲಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಹೇಗಿದೆ ಅಂತ. ಎಸ್, ಸೇಮ್ ನಿಮ್ಮ ಬೇರೆ ವಿಷಯಗಳಲ್ಲಿ ಹೇಗಿದೆ ಅಲ್ಲ, ಅದೇ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಇದಕ್ಕೂ ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಎಂಟು ಬಹು ಆಯ್ಕೆ ಪ್ರಶ್ನೆಗಳು ಬದಾವ. ಮೊದಲ ಪ್ರಶ್ನೆ, ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ಸರ್ಕಾರ ದೈಹಿಕ ಶಿಕ್ಷಣವನ್ನು ಕಡ್ಡಾಯಗೊಳಿಸಲು ನೇಮಿಸಿದ ಸಮಿತಿ ಯಾವುದು? ಎರಡನೇ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಟದಲ್ಲಿರುವ ಒಟ್ಟು ಆಟಗಾರರ ಸಂಖ್ಯೆ. ಮೂರನೇದು, ನೀರಜ್ ಚೋಪ್ರಾ ಯಾವ ಕ್ರೀಡಾ ಸ್ಪರ್ಧೆಗೆ ಸಂಬಂಧಿಸಿದ ಪ್ರಸಿದ್ಧ ಕ್ರೀಡಾಪಟು? ನಾಲ್ಕನೇದು, ಜಾವ್ಲಿನ್ ರಚನೆ ಹೊಂದಿರುವ ಭಾಗಗಳ ಸಂಖ್ಯೆ ಎಷ್ಟು ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇರ್ತಕ್ಕಂಥದ್ದು ಪ್ರಶ್ನೆ ಐದು, ಸಾಂಸರ್ಗಿಕ ರೋಗವಾಹಕ ಯಾವುದು? ಆರನೇ ಪ್ರಶ್ನೆ, ಭಾರತೀಯ ಕ್ರೀಡಾ ಪ್ರಾಧಿಕಾರದ ಸ್ಥಾಪನೆಯ ಪ್ರಮುಖ ಉದ್ದೇಶ ಏನು? ಮುಂದೆ ಏಳರಲ್ಲಿ ಅಷ್ಟಾಂಗ ಯೋಗದ ಆರನೇ ಮೆಟ್ಟಿಲು ಯಾವುದು? ಎಂಟನೇ ಪ್ರಶ್ನೆ, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯಲ್ಲಿ ಇಲ್ಲದಿರುವ ವಸ್ತು ಯಾವುದು? ಯಾವುದು ಇರೋದಿಲ್ಲ ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟು ಎಂಟಂಕದ ಬಹು ಆಯ್ಕೆ ಪ್ರಶ್ನೆಗಳು ಆಯಿತು. ಇನ್ನು ಒಂದೇ ಎಸ್ ಐದು ಏನು ಮಾಡಿದ್ದಾರೆ ಹೊಂದಿಸಿ ಬರೆಯರಲ್ಲಿ ಕೇಳಿದ್ದಾರೆ. ನೋಡಿ, ವಾಲಿಬಾಲ್, ಹ್ಯಾಂಡ್ಬಾಲ್, ತ್ರಿವಿಧ ಜಿಗಿತ, ಜಾವ್ಲಿನ್ ಓಟದ ಮಾರ್ಗ, ಪ್ರಾಣಾಯಾಮ ಅಂತ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಸರಿಯಾಗಿದ್ದನ್ನು ತಾವೇನು ಮಾಡಬೇಕಾಗಿತ್ತು, ಹೊಂದಿಸಿ ಬರಿಬೇಕಿತ್ತು. ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಚೌಕದಲ್ಲಿ ಉತ್ತರಗಳನ್ನು ಬರಿಬೇಕು. ಇನ್ನು ಕೆಳಗಿನ ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ, ಒಂದು ಅಥವಾ ಎರಡು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಲಿಕ್ಕೆ ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ಹತ್ತನೇ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿ ದೈಹಿಕ ಶಿಕ್ಷಣ ಪಠ್ಯಪುಸ್ತಕಗಳನ್ನು ಬೋಧಿಸಲು ಅನುಷ್ಠಾನಗೊಳಿಸಿದ ಮೊದಲ ರಾಜ್ಯ ಯಾವುದು ಅಂತ ಕೇಳಿದರೆ, ಸೊ ಕರ್ನಾಟಕನೇ ಇರ್ಬೋದು, ಕರ್ನಾಟಕನೇ ಇರ್ತದೆ. ಎಸ್, ಮುಂದಿನ ಪ್ರಶ್ನೆ, I N S ಅನ್ನು ವಿಸ್ತರಿಸಿ ಬರೀರಿ ಅಂತ ಕೇಳಿದಾರ. ಹನ್ನೆರಡು, ಉತ್ತಮ ಕ್ರೀಡಾ ತರಬೇತುದಾರರಿಗೆ ಎಸ್ ಯಾವ ಪ್ರಶಸ್ತಿಯನ್ನು ಕೊಡ್ತಾರೆ? ಹದಿಮೂರು, ಹ್ಯಾಂಡ್ಬಾಲ್ ಆಟದಲ್ಲಿ ಇರ್ತಕ್ಕಂಥ ಕ್ರಿಯಾತ್ಮಕ ಮತ್ತು ಬದಲಿ ಆಟಗಾರರ ಸಂಖ್ಯೆ ಎಷ್ಟು? ಹದಿನಾಲ್ಕು, ಫಾಸ್ಟ್ ಬ್ರೇಕ್ ಈ ಪದ ಯಾವ ಆಟಕ್ಕೆ ಸಂಬಂಧಿಸಿದೆ? ಹದಿನೈದರಲ್ಲಿ ಬ್ಯಾಡ್ಮಿಂಟನ್ ಆಟದಲ್ಲಿ ಫ್ಲೋಟಿಂಗ್ ಸರ್ವಿಸ್ ಎಂದರೆ ಏನು? ಹದಿನಾರನೇ ಪ್ರಶ್ನೆ, ತ್ರಿವಿಧ ಜಿಗಿತದಲ್ಲಿ ಟೇಕಪ್ ಬೋರ್ಡ್ ಅಂದರೆ ಹಲಗೆ ಯಾವ ಆಕಾರದಲ್ಲಿ ಇರ್ತದೆ? ಹದಿನೆಂಟರಲ್ಲಿ ಪುರುಷರು ಬಳಸುವ ಜಾವ್ಲಿನ ತೂಕ ಎಷ್ಟು? ಹದಿನೆಂಟು, ಪ್ರಾಣಾಯಾಮದಲ್ಲಿ ಬಳಸುವ ಎರಡು ಮುದ್ರೆಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಬರೀಲಿಕ್ಕೆ ಕೇಳಿದ್ದಾರೆ. ಇಷ್ಟು ಒಂದು ಅಂಕದ ಪ್ರಶ್ನೆ ಇತ್ತು. ಒಂದು ಅಥವಾ ಎರಡು ವಾಕ್ಯದಲ್ಲಿ ನೀವು ಉತ್ತರಗಳನ್ನು ಕೊಡಬೇಕು. ಹತ್ತೊಂಬತ್ತನೇ ಪ್ರಶ್ನೆ, ಪ್ರಥಮ ಚಿಕಿತ್ಸೆ ಅಂದರೆ ಏನು ಅಂತ ಕೊಟ್ಟಿದ್ದಾರೆ.
ಇನ್ನು ಹದಿನೈದು ಪ್ರಶ್ನೆಗಳನ್ನು ಎರಡು ಅಂಕಕ್ಕೆ ಕೇಳಿದ್ದಾರೆ. ನೋಡಿ, ವಾಲಿಬಾಲ್ ಆಟದಲ್ಲಿ ಸರ್ವಿಸ್ ಮಾಡುವಾಗ ಅನುಸರಿಸಬೇಕಾದ ಎರಡು ತಂತ್ರಗಳನ್ನು ಕೇಳಿದ್ದಾರೆ. ಇಪ್ಪತ್ತ ಒಂದರಲ್ಲಿ ಹಾಕಿ ಕ್ರೀಡೆಯ ಕುರಿತು ಬರೀಲಿಕ್ಕೆ ಕೇಳಿದ್ದಾರೆ. ಇಪ್ಪತ್ತೆರಡರಲ್ಲಿ ತ್ರಿವಿಧ ಜಿಗಿತದ ಮೂರು ಅಕ್ರಮಗಳನ್ನು ತಿಳಿಸಿರಿ ಅಂತ ಏನು ಮಾಡಿದ್ದಾರೆ, ಪ್ರಶ್ನೆಗಳನ್ನು ಕೇಳಿದ್ದಾರೆ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಅದ. ಆಮೇಲೆ ಜಾವ್ಲಿನ್ ಸ್ಪರ್ಧೆಯಲ್ಲಿನ ಮೂರು ಅಕ್ರಮಗಳನ್ನು ಕೇಳಿದ್ದಾರೆ. ಇಪ್ಪತ್ನಾಲ್ಕರಲ್ಲಿ ಹಸಿಯಾಗಿ ತಿನ್ನಬಹುದಾದ ತರಕಾರಿಗಳನ್ನು ಬರೀರಿ. ಇಪ್ಪತ್ತೈದರಲ್ಲಿ ವಾಲಿಬಾಲ್ ಆಟದಲ್ಲಿನ ಸಾಮಾನ್ಯ ಕೌಶಲ್ಯಗಳನ್ನು ಪಟ್ಟಿ ಮಾಡಿ. ಇಪ್ಪತ್ತಾರು ಹ್ಯಾಂಡ್ಬಾಲ್ ಆಟಗಾರರಲ್ಲಿ ಇರಬೇಕಾದ ಮೂರು ಅವಶ್ಯಕ ಗುಣಲಕ್ಷಣಗಳನ್ನು ನಿಮಗೇನು ಮಾಡಿದ್ದಾರೆ, ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಯಾವೆಲ್ಲ ಗುಣಲಕ್ಷಣಗಳು ಇರ್ತಾವೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಎಸ್, ಯೋಗದ ಪಿತಾಮಹ ಯಾರು, ಅವರು ಬರೆದಿರುವ ಪುಸ್ತಕದ ಹೆಸರು ಏನು? ಇಪ್ಪತ್ತೆಂಟು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸ್ತಕ್ಕಂಥ ಎರಡು ಕಾರ್ಯಕ್ರಮಗಳನ್ನು ಬರೀರಿ. ಇಪ್ಪತ್ತೊಂಬತ್ತರಲ್ಲಿ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮಗೆ ಯಾವ ಪ್ರಯೋಜನಗಳು ಸಿಗ್ತಾವೆ? ಮೂವತ್ತು ನಾವೆಲ್ಲರೂ ಸಾಮಾಜಿಕ ಆರೋಗ್ಯವನ್ನು ಹೊಂದಲಿಕ್ಕೆ ರೂಢಿಸಿಕೊಳ್ಳಬೇಕಾದ ಅಂಶಗಳು ಯಾವುವು ಅಂತ ಪ್ರಶ್ನೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕೇಳಿದಾರೆ. ಇದು ಕೂಡ ಎರಡು ಅಂಕದ ಪ್ರಶ್ನೆನೇ ಆಗಿತ್ತು. ಮುಂದೆ ಪ್ರತಿನಿತ್ಯ ವಾಯು ವಿಹಾರ ಮಾಡಿದಾಗ ನಿನಗೆ ದೊರಕುವ ಪ್ರಯೋಜನಗಳು ಏನು? ವಾಯು ವಿಹಾರ ಮಾಡೋದ್ರಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಅಲ್ಲಿ ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ ಇತ್ತು ಮೂವತ್ತೆರಡರಲ್ಲಿ, ನಿನ್ನ ಸಹಪಾಠಿ ನೀರಿನಲ್ಲಿ ಮುಳುಗಿದಾಗ ನೀನು ಮಾಡುವ ಪ್ರಥಮ ಚಿಕಿತ್ಸೆ ಯಾವುದು? ಸೊ ನಿಮ್ಮ ಫ್ರೆಂಡ್ ಏನೋ ಒಂದು ನೀರಿನಲ್ಲಿ ಮುಳುಗಿದಾನಂತ ತಿಳ್ಕೊಡ್ರಿ, ಆವಾಗ ನೀವು ಯಾವ ಒಂದು ಪ್ರಥಮ ಚಿಕಿತ್ಸೆ ಮಾಡ್ತೀರಿ? ಮೂವತ್ತ್ಮೂರರಲ್ಲಿ ಹಾಕಿ ಆಟದಲ್ಲಿ ಡಯಾಗ್ನಲ್ ಪಾಸ್ ಮಾಡ್ತಕ್ಕಂಥ ಚಿತ್ರವನ್ನು ಬರೀಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕೇಳಿದ್ದಾರೆ. ಇನ್ನು ಮೂವತ್ತ್ನಾಲ್ಕರಲ್ಲಿ ಬಾಸ್ಕೆಟ್ಬಾಲ್ ಆಟದಲ್ಲಿ ವ್ಯಕ್ತಿ ವ್ಯಕ್ತಿ ರಕ್ಷಣೆಯ ಚಿತ್ರವನ್ನು ಬರಿಬೇಕಿತ್ತು. ಇನ್ನು ಮೂರು ಅಂಕದ ಪ್ರಶ್ನೆಗಳು ಐದು ಬರ್ತಾವ ನೋಡಿ. ಮೂವತ್ತೈದರಲ್ಲಿ ಕೆ ಪಿ ಸಿಂಗ್ದೇವ್ ಸಮಿತಿ ದೈಹಿಕ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳನ್ನು ನಿಮಗೆ ಏನು ಮಾಡಿದ್ದಾರೆ, ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಯಾವೆಲ್ಲ ಒಂದು ಅವರು ಸಲಹೆಗಳನ್ನು ಕೊಟ್ಟಿದ್ರು ಅನ್ನೋದನ್ನು ಸೊ ಸಂಕ್ಷಿಪ್ತವಾಗಿ ನೀವು ಅವುಗಳನ್ನು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಇನ್ನು ಮೂವತ್ತ ಆರಕ್ಕೆ ಹೋಗೋಣ. ಮೂವತ್ತಾರನೇ ಪ್ರಶ್ನೆ, ವ್ಯಾಯಾಮ ಶಾಲೆಗಳೆಂದರೇನು, ಅದರಿಂದ ದೊರಕತಕ್ಕಂಥ ಸೊ ಪ್ರಯೋಜನಗಳನ್ನು ನೀವು ಏನು ಮಾಡಬೇಕಾಗಿತ್ತು ಅಲ್ಲಿ ಬರಿಬೇಕಾಗಿತ್ತು. ಸೊ ವ್ಯಾಯಾಮ ಶಾಲೆಗಳಂದರೆ ಏನು ಬರೀರಿ, ಅದರ ಒಂದು ಪ್ರಯೋಜನಗಳನ್ನು ಒಂದು ಮೂರು ನಾಲ್ಕು ವಾಕ್ಯಗಳಲ್ಲಿನೂ ಕೂಡ ಕೊಟ್ಟ ಜಾಗದಲ್ಲಿ ಅವುಗಳನ್ನು ಬರೆದ್ರೆ ಸಾಕು. ಇನ್ನು ರಾಷ್ಟ್ರಧ್ವಜ ಪ್ರದರ್ಶನದಲ್ಲಿ ಗಮನಿಸಬೇಕಾದ ಅಂಶಗಳು ಏನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಆಲ್ರೆಡಿ ಇದು ಕೂಡ ನಿಮಗೆ ಎಸ್ ತಾತ್ವಿಕದಲ್ಲಿ ಥಿಯರಿಯಲ್ಲಿ ಹೇಳಿರ್ತಾರೆ. ಸೊ ವೆರಿ ಈಸಿಯಾಗಿರ್ತಕ್ಕಂಥ ಕ್ವಶನ್ಸೇ ಇದು ಇತ್ತು. ಇನ್ನು ಮೂವತ್ತೆಂಟನೇ ಪ್ರಶ್ನೆಗೆ ಹೋಗೋಣ. ಮೂವತ್ತೆಂಟರಲ್ಲಿ ಬ್ಯಾಡ್ಮಿಂಟನ್ ಆಟದಲ್ಲಿ ಯಾವೆಲ್ಲ ತಂತ್ರಗಳನ್ನು ಉಪಯೋಗವನ್ನು ಮಾಡ್ತಾರೆ, ಅವುಗಳನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಬ್ಯಾಡ್ಮಿಂಟನ್ ಆಟ. ಮೂವತ್ತೊಂಬತ್ತರಲ್ಲಿ ಜಾವ್ಲಿನ್ ಸ್ಪರ್ಧೆಯ ಮೂರು ನಿಯಮಗಳನ್ನು ಪಟ್ಟಿ ಮಾಡಿರಿ. ಎಸ್, ನೀವು ಜಾವ್ಲಿನ್ ಆಟವನ್ನು ಆಡುವಾಗ ಯಾವ ಒಂದು ಮೂರು ಎಸ್ ನಿಯಮಗಳನ್ನು ಪಾಲಿಸ್ತೀರಿ, ಮೂಲ ನಿಯಮಗಳನ್ನು ಪಾಲಿಸ್ತೀರಿ ಅನ್ನೋದನ್ನು ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು. ಎಸ್, ನಾಲ್ಕು ಅಂಕದ ಪ್ರಶ್ನೆಗಳಿದಾವೆ. ನಾಡಿ ಶುದ್ಧಿ ಪ್ರಾಣಾಯಾಮವನ್ನು ಮಾಡೋ ವಿಧಾನವನ್ನು ಹೆಸರಿಸಿರಿ. ಸೊ ಅದನ್ನು ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ, ಅದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕೊಟ್ಟಿದ್ದಾರೆ, ಹಾಕಿ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಲಕ್ಷಣಗಳನ್ನು ಬರೀರಿ. ನೋಡ್ರಿ, ಭಾಳ ಈಸಿ ಇರ್ತದ. ಸೊ ಬಟ್ ನೀವು ಸ್ವಲ್ಪ ಸ್ವಲ್ಪ ಏನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಓದ್ಕೊಂಡು ಹೋಗಲೇಬೇಕು. ಆಲ್ರೆಡಿ ನಿಮ್ಗೆ ಥಿಯರಿನೂ ಕೂಡ ಹೇಳಿರ್ತಾರೆ. ಸೊ ನಾನು ಕೂಡ ನೆಕ್ಸ್ಟ್ ನಿಮ್ಗೆ ವಿಡಿಯೋನ ಮಾಡಿ ಏನು ಮಾಡ್ತೀನಿ, ಪೋಸ್ಟನ್ನು ಮಾಡ್ತೀನಿ. ಸೊ ನೆಕ್ಸ್ಟ್ ಒಂದು ಕ್ವಶನ್ ಇದೆ, ತ್ರಿವಿಧ ಜಿಂಕ್ ತ್ರಿವಿಧ ಜಿಗಿತದ ಅಂಕಣವನ್ನು ರಚಿಸಿ ಅಂಕಣಗಳನ್ನು ಬರೀಬೇಕು. ಟ್ರಿಪಲ್ ಜಂಪ್ ಇದೆಯಲ್ಲ, ಅದರ ಅಂಕಣ ಹೇಗಿರ್ತದೆ, ಅದರ ಕೋರ್ಟ್ ಹೇಗಿರ್ತದೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಚಿತ್ರಣವನ್ನು ತೆಗೆದು ಬರಿಬೇಕಾಗಿತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು. ಎಸ್, ಇಷ್ಟೇ ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಅಂಶಗಳು. ಸೊ don't worry, ಇದ್ರ ಬಗ್ಗೆ ಉತ್ತರಗಳನ್ನು ಖಂಡಿತವಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ನಿಮಗೆ ನೋಟ್ಸ್ಗಳನ್ನು ಸಹಿತ ಕೂಡ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಸೊ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.